ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮದ ಈ ಸುಂದರವಾದ ವೇದಿಕೆಯಲ್ಲಾಗಿ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯ ಮಹನೀಯರೇ ಹಾಗೂ ಅಧಿಕಾರಿ ವೃಂದದವರೇ ಹಾಗೂ ಮುಂದೆ ನೆರೆದಿರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಮಹಿಳಾ ಮಣಿಗಳೇ ಹಾಗೂ ಪುಟ್ಟ ಮಕ್ಕಳೇ, ಏನಿವತ್ತಿನ ದಿವಸ ಸಂವಿಧಾನ ಜಾಗೃತಿಯ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿ 75 ವರ್ಷಗಳ ಒಂದು ಅಮೃತ ಮಹೋತ್ಸವದ ಅಂಗವಾಗಿ ಸಂವಿಧಾನವನ್ನ ಗ್ರಾಮೀಣ ಭಾಗದ ಜನತೆಗೆ ಅರಿವು ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಘನ ಸರ್ಕಾರ ಒಂದು ಚಾಲನೆ ಕೊಟ್ಟು ನಮ್ಮ ಬಳಿಗೆ ಸಂವಿಧಾನವನ್ನ ಕಳಿಸ್ತಕ್ಕಂಥ ಕೆಲಸ ಮಾಡಿರೋದ್ರಿಂದ ಸರ್ಕಾರಕ್ಕೆ ನಮ್ಮ ಮುಳಬಾಗಲು ತಾಲೂಕು ವತಿಯಿಂದ ಅಭಿನಂದನೆಗಳನ್ನ ಮೊದಲನೇದಾಗಿ ತಿಳಿಸೋಣ. ಎರಡನೇದು ಬಂದು ಏನಿವತ್ತು ಸಂವಿಧಾನದ ಒಂದು ಕಾನೂನುಗಳನ್ನ ನಾವು ಯಾವ ರೀತಿ ಪರಿಪಾಲನೆ ಮಾಡಬೇಕಾಗಿದೆ, ಸಂವಿಧಾನ ಅಂದ್ರೆ ಏನು, ಸಂವಿಧಾನಕ್ಕಿರ್ತಕ್ಕಂಥ ಮಹತ್ವ ಏನು, ಸಂವಿಧಾನವನ್ನ ಯಾವ ರೀತಿ ನಾವು ಉಳಿಸ್ಕೊಳ್ಬೇಕಾಗಿದೆ ಅನ್ನೋದ್ರ ಬಗ್ಗೆ ಇವತ್ತು ಬಹಳಷ್ಟು ಒಂದು ರಾಜ್ಯದ ಉದ್ದಗಲಕ್ಕೂ ಈ ವಿಚಾರ ವಿನಿಮಯಗಳನ್ನ ಹಂಚ್ಕೊಳ್ತಕ್ಕಂಥ ಒಂದು ಜವಾಬ್ದಾರಿ ನಮ್ಮ ಮೇಲೆ ಇದೆ. ಇಂಥ ಸಂದರ್ಭದಲ್ಲಿ ಈಗಾಗಲೇ 5 ದಿವಸ ನಮ್ಮ ತಾಲೂಕಿನಾದ್ಯಂತ 30 ಗ್ರಾಮ ಪಂಚಾಯಿತಿಗಳ ಮಟ್ಟದಲ್ಲಿ ಒಂದು ಸಂವಿಧಾನದ ಅರಿವನ್ನ, ಕಾನೂನುಗಳ ಅರಿವನ್ನ, ಸಂವಿಧಾನವನ್ನ ಯಾವ ರೀತಿ ನಾವು ಉಳಿಸ್ಕೊಳ್ಬೇಕಾಗಿದೆ ಅನ್ನೋದ್ರ ಬಗ್ಗೆ ನಾವು ಮಾತಾಡ್ತಾ ಬರ್ತಾ ಇದ್ದೀವಿ. ಹಂಗಾಗಿ ಇವತ್ತು ಸಂವಿಧಾನದಲ್ಲಿರ್ತಕ್ಕಂಥ ಕಾನೂನುಗಳನ್ನ ನಾವು ಮೊದಲು ನಮ್ಮ ಮನೆಯಲ್ಲಿ ಓದೋರಿಲ್ಲ ಅಂತಂದ್ರೆ ಇವತ್ತಿನ ಮಕ್ಕಳಿಗೆ ಬಹಳಷ್ಟು ಇವತ್ತು ಒಂದು ವಿದ್ಯಾಭ್ಯಾಸದ ಕಡೆ ಎಲ್ಲಾ ಮಕ್ಕಳನ್ನು ನಾವು ಕಳಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಬಾಬಾ ಸಾಹೇಬ್ರು ಹೇಳಿರೋದು ಅಷ್ಟೇನೆ. ಡಾಕ್ಟರ್ ಬಾಬಾ ಸಾಹೇಬ್ರು ಹೇಳಿರೋದೇನು, ಫಸ್ಟು ಶಿಕ್ಷಣ, ಮತ್ತೆ ಸಂಘಟನೆ, ಮೂರನೇದಾಗಿ ಹೋರಾಟ. ಶಿಕ್ಷಣ ಎಲ್ಲಿಲ್ವೋ ಅಲ್ಲಿ ನಾವು ವಿಚಾರಗಳನ್ನ ತಿಳ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಯಾವತ್ತು ಶಿಕ್ಷಣದಲ್ಲಿ ನಾವು ಮೊದಲನೇ ಆದ್ಯತೆ ಕೊಡ್ತೀವೋ ಬಹಳಷ್ಟು ಹೆಚ್ಚಿಗೆ ವಿಚಾರಗಳನ್ನ ತಿಳ್ಕೊಬಹುದು. ಹಂಗಾಗಿ ಇವತ್ತು ಪ್ರತಿ ಮನೆಯಲ್ಲೂ ಪ್ರತಿ ಮಗುವಿಗೂ ಒಂದು ವಿದ್ಯಾಭ್ಯಾಸ ಕೊಡ್ತಕ್ಕಂಥದ್ರಲ್ಲಿ ಮೊದಲನೇ ಸ್ಥಾನ ನೀವು ಗಳಿಸಬೇಕಾಗಿದೆ. ಹಂಗಾಗಿ ಇವತ್ತೇನು ನಾವು ಏನಿವತ್ತು ವಾಕ್ ಸ್ವಾತಂತ್ರ್ಯ, ಇವತ್ತು ನಾವಿಲ್ಲಿ ನಿಂತು ಮಾತಾಡ್ತಾ ಇದ್ದೀವಿ ಅಂತಂದ್ರೆ ಮೊದಲನೇದಾಗಿ ಸಂವಿಧಾನ. ಸಂವಿಧಾನ ಇಲ್ಲ ಅಂತಂದ್ರೆ ನಾವ್ಯಾರೂ ಇಲ್ಲ. ಇವತ್ತು ಈ ಭಾರತ ದೇಶದ ಉದ್ದಗಲಕ್ಕೂ ಇವತ್ತೇನ್ ನಾವು ಪ್ರತಿ ಜೀವಿನೂ ಜೀವಿಸ್ತಾ ಇದೆಯೋ ಬಾಬಾ ಸಾಹೇಬರು ಅವತ್ತು ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಜೀವಿಸ್ತಾ ಇದ್ದೀವಿ. ಆ ಸಂವಿಧಾನ ಇಲ್ಲ ಅಂತಂದಿದ್ರೆ ನಾವು ಇವತ್ತು ಯಾರೂ ಈ ವೇದಿಕೆಯಲ್ಲೂ ಸಹ ಈ ರೀತಿ ನಾವು ಒಂದು ಅದ್ಭುತವಾಗಿ ಕೂತ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ನೀವೂ ಅಷ್ಟೇ ನಮ್ಮ ಮುಂದೆ ಈ ರೀತಿ ಕೂತ್ಕೊಳ್ಳಿಕ್ಕೂ ಸಾಧ್ಯವಿಲ್ಲ. ಬಾಬಾ ಸಾಹೇಬ್ರು ಅವತ್ತು ಶ್ರಮೆ ಪಟ್ಟು ಏನು 2 ವರ್ಷ 11 ತಿಂಗಳು 18 ದಿನಗಳ ಕಾಲ ಸಂವಿಧಾನವನ್ನ ರಚನೆ ಮಾಡಿ ಸಂವಿಧಾನದಲ್ಲಿ ನನ್ನ ಭಾರತ ದೇಶದ ಜನರಿಗೆ ಯಾವ ರೀತಿ ಹಕ್ಕುಗಳನ್ನ ಕೊಡಬೇಕು ಅನ್ನೋದನ್ನ ರಾತ್ರಿ ಹಗಲು ನಿದ್ದೆ ಕೆಟ್ಟು ಸಂವಿಧಾನವನ್ನ ರಚನೆ ಮಾಡಿಕೊಟ್ಟಿದ್ದಾರೆ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಸಂವಿಧಾನವನ್ನು ಕೊಟ್ಟ ಮೇಲೆ ಇಷ್ಟು ದಿವಸ ಈ ದೇಶವನ್ನ ಆಳ್ತಕ್ಕಂಥ ರಾಜರು ಮಹಾರಾಜರು ಅವರ ಮಕ್ಕಳನ್ನ ರಾಜ್ಯ ಆಳ್ಲಿಕ್ಕೆ ಬಿಡ್ತಾ ಇದ್ರು. ಅಂತ ಒಂದು ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಹೇಳಿದ್ರು, ಇಷ್ಟು ದಿನ ರಾಜರುಗಳು ಆಳಿದ್ದಾರೆ ಈ ದೇಶವನ್ನ, ಇನ್ನು ಮುಂದೆ ನಾವು ಮತ ಹಾಕ್ತಕ್ಕಂಥ ಮತಪೆಟ್ಟಿಗೆಯಲ್ಲಿ ರಾಜನ ಮಕ್ಕಳನ್ನ ಹುಟ್ಟಿಸಲಿಕ್ಕೆ, ರಾಜನ ರೀತಿಯಲ್ಲಿ ತಯಾರು ಮಾಡ್ಲಿಕ್ಕೆ ಇನ್ನೊಬ್ಬ ರಾಜನನ್ನ ನಾನು ತಯಾರು ಮಾಡ್ತಾ ಇದ್ದೀನಿ, ಮತ ಹಾಕೋದ್ರ ಮುಖಾಂತರ ಮತಪೆಟ್ಟಿಗೆಯಲ್ಲಿ ರಾಜನ್ ಬರ್ತಾನೆ ಅಂತೇಳಿ ಹೇಳಿದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹಂಗಾಗಿ ಇವತ್ತು ರಾಜರು ಮೊದಲು ಈ ದೇಶವನ್ನ ಆಳ್ತಾ ಇದ್ರು. ಇವತ್ತು ಈ ದೇಶವನ್ನ ಆಳ್ಲಿಕ್ಕೆ ಒಂದು ಗ್ರಾಮ ಪಂಚಾಯತಿ ಮಟ್ಟದಿಂದ ಏನು ಸದಸ್ಯರು ತಯಾರಾಗ್ತಾರೆ, ಮತದ ಪೆಟ್ಟಿಗೆಯಿಂದ ಅವರು ಬರ್ತಕ್ಕಂಥ ರಾಜರು. ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ಬೋದು, ತಾಲೂಕು ಪಂಚಾಯತಿ ಸದಸ್ಯರಾಗಿರ್ಬೋದು, ಜಿಲ್ಲಾ ಪಂಚಾಯತಿ ಸದಸ್ಯರಾಗಿರ್ಬೋದು, MLA ಆಗಿರ್ಬೋದು, MP ಆಗಿರ್ಬೋದು, ಪ್ರಧಾನಮಂತ್ರಿ ಆಗಿರ್ಬೋದು, ಮುಖ್ಯಮಂತ್ರಿಗಳಾಗಿರ್ಬೋದು. ಇವತ್ತು ಆ ಮತದ ಪೆಟ್ಟಿಗೆಯಲ್ಲಿ ಬರ್ತಕ್ಕಂಥ ರಾಜರು ಅವರು. ನಾವು ಬಹಳಷ್ಟು ಜನ ಇವತ್ತು ಆ ಒಂದು ಸಂವಿಧಾನದ ಅಡಿಯಲ್ಲಿ ನಾವು ಇವರನ್ನ ಮತ ಕೊಟ್ಟು ಮತ ಗೆಲ್ಲಿಸಿ ಮತವನ್ನ ಅವ್ರನ್ನ ಒಂದು ವಿಜಯಪೂರ್ವಕವಾಗಿ ಗೆಲ್ಲಿಸಿ ಅವ್ರನ್ನ ಕಳಿಸ್ಕೊಡೋದೇನಂತಂದ್ರೆ ಈ ಒಂದು ಸಂವಿಧಾನದಲ್ಲಿರ್ತಕ್ಕಂಥ ಎಲ್ಲ ಅಡಕದಲ್ಲಿರ್ತಕ್ಕಂಥ ಕಾನೂನುಗಳನ್ನ ತಿಳ್ಕೊಂಡು ನಮ್ಮ ಹಳ್ಳಿ ಅಭಿವೃದ್ಧಿ ಆಗ್ಬೇಕು, ನಮ್ಮ ಶಾಲೆ ಅಭಿವೃದ್ಧಿ ಆಗ್ಬೇಕು, ನಮ್ಮ ಬೀದಿ ಅಭಿವೃದ್ಧಿ ಆಗ್ಬೇಕು, ನಮ್ಮ ಊರು ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ಸಂವಿಧಾನ. ಇವತ್ತು ನಾವು ಹೋರಾಟಕ್ಕೆ ಬರ್ತೀವಿ ಅಂತಂದ್ರೆ ಸಂವಿಧಾನದಲ್ಲಿ ಇರ್ಲಿಕ್ಕೇನೆ ನಾವು ಹೋರಾಟ ಮಾಡ್ತೀವಿ. ಸಂವಿಧಾನದಲ್ಲಿ ಆ ಕಾನೂನು ಇಲ್ಲ ಅಂತಂದ್ರೆ ನಾವು ಹೋರಾಟ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಮಹಿಳೆಯರಿಗೆ ಇವತ್ತು ಕನಿಷ್ಠ ಇವತ್ತು 35% ನಿಮಗೆ ಮಹಿಳೆಯರಿಗೆ 50% ಕೊಡ್ಬೇಕು ಅಂತ ಹೇಳ್ಬಿಟ್ಟು ಏನ್ ನೀವು ಹೋರಾಟ ಮಾಡ್ತೀರಿ. ಬಾಬಾ ಸಾಹೇಬರು ಅವತ್ತು ಮಹಿಳೆಯರಿಗೆ ಆದಂತ ಒಂದು ಕಾನೂನುಗಳನ್ನ ಕೊಡ್ಲಿಕ್ಕೆ ಒಂದು ದೊಡ್ಡದಾದ ಒಂದು ಹೋರಾಟನೇ ಮಾಡಿದ್ದಾರೆ ಮಹಿಳಾ ಹಕ್ಕುಗಳಿಗಾಗಿ. ಇವತ್ತು ನೀವು ಪ್ರತಿ ಮನೆಯಲ್ಲೂ ಮೊದಲನೇದಾಗಿ ತಿಳಿಬೇಕಾಗಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ. ಇವತ್ತು ಈ 15, 12 ಗಂಟೆಗಳ ಕಾಲ ಕೆಲಸ ಮಾಡ್ತಾ ಇದ್ದಂತ ಯಾವುದೇ ಒಂದು ಫ್ಯಾಕ್ಟ್ರಿಗೆ ಹೋದ್ರೆ ಇವತ್ತು ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ಮೊದಲು ಒಂದು 12 ಗಂಟೆಗಳ ಕಾಲ ಕೆಲಸ ಮಾಡಬೇಕಾಗಿತ್ತು. ಇವತ್ತು ತಾವು ಎಷ್ಟು ಗಂಟೆ ಕೆಲಸ ಮಾಡ್ತಾ ಇದ್ದೀರಿ? 8 ಗಂಟೆಗಳ ಕಾಲ ಕೆಲಸ ಮಾಡ್ಲಿಕ್ಕೆ ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಬರೆದಿರ್ಲಿಕ್ಕೇನೆ ಇವತ್ತು ನಾವು 8 ಗಂಟೆಗಳ ಕಾಲ ಕೆಲಸ ಮಾಡ್ತೀವಿ.
ಇವತ್ತು ಉಚಿತ ಶಿಕ್ಷಣ, ಅವತ್ತು ಆ ಒಂದು ಸಂವಿಧಾನದಲ್ಲಿ ಉಚಿತ ಶಿಕ್ಷಣ ಕಡ್ಡಾಯವಾಗಿ ಕೊಡ್ಲೇಬೇಕು ಅಂತೇಳಿ ಬರೆದಿದ್ದಕ್ಕೆಂದ್ರೆ ಇವತ್ತು ನಾವು ಉಚಿತ ಶಿಕ್ಷಣವನ್ನ ನಾವು ಪಡಿತಾ ಇದ್ದೀವಿ. ಬಹಳಷ್ಟು ಸಂವಿಧಾನದಲ್ಲಿ ಹೇಳ್ತಾ ಹೋಗ್ತಾ ಇದ್ರೆ ಇನ್ನು ಇನ್ನು ಹೇಳ್ಬೇಕು ಅಂತೇಳೇನೆ ಅನಿಸ್ತಾ ಇರ್ತದೆ. ಅಂತ ಒಂದು ವಿಚಾರಗಳನ್ನ ಹಂಚ್ಕೊಳ್ಳೋ ಅಷ್ಟು ಬಹಳಷ್ಟಿದ್ದಾವೆ. ತಾವುಗಳು ಏನು ಇಲ್ಲಿರ್ತಕ್ಕಂಥ ಪುಟಾಣಿ ಮಕ್ಕಳು ಪ್ರತಿಯೊಬ್ಬರೂ ಸಂವಿಧಾನವನ್ನ ಓದಲಿಕ್ಕೆ ತಯಾರಾಗ್ಬೇಕು. ಇಲ್ಲಿರ್ತಕ್ಕಂಥವ್ರು ಸಂವಿಧಾನವನ್ನ ನೀವು ಓದಿದ್ರೆ ನಿಮ್ ಹಿಂದೆ ಬರ್ತಕ್ಕಂಥ ಯುವ ಪೀಳಿಗೆಯನ್ನ ನೀವು ಭದ್ರಪಡಿಸಬಹುದು. ನಮ್ಮ ಸಂವಿಧಾನವನ್ನ ನಾವು ರಕ್ಷಣೆ ಮಾಡ್ಕೊಳ್ಳೋದ್ರ ಕಡೆನೂ ನಾವು ತಯಾರಾಗಬಹುದು ಅಂತ ಹೇಳಲಿತ್ತ ಏನು ಈ ಒಂದು ನಾಲ್ಕು ಮಾತು.